ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ನಿಮಗೆಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಈ ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಪ್ರತಿಪತ್ ಅಂದರೆ ನವರಾತ್ರಿ ಮೊದಲ ದಿನ ಪಾಡ್ಯದಂದು ಘಟಸ್ಥಾಪನೆ, ಕಲಶಸ್ಥಾಪನೆ, ಪ್ರಾಣಪ್ರತಿಷ್ಠೆ ಆದ ನಂತರ ಶ್ರೀದೇವಿಯ ಮೂಲ ರೂಪದ ಪೂಜೆಯ ನಂತರ ಯಾವ ರೂಪದ ದೇವಿಯನ್ನ ಇಂದು ವಿಶೇಷವಾಗಿ ಪೂಜಿಸಬೇಕು. ಹಾಗೆಯೇ ಪ್ರತಿಪದ್ ಈ ವರ್ಷ ನವರಾತ್ರಿ ಮೊದಲ ದಿನ ಅಕ್ಟೋಬರ್ ಮೂರು ಗುರುವಾರ ಆರಾಧನೆಗೊಳ್ಳುವ ದೇವಿಯ ಹೆಸರು ಏನು, ವಿಶೇಷ ಮಂತ್ರಗಳು ಯಾವುದು ಇವೆ, ಯಾವ ಬಣ್ಣದ ಸೀರೆಯನ್ನ ಮೊದಲ ದಿನ ಶ್ರೀದೇವಿಗೆ ಉಡಿಸಬೇಕು, ಪೂಜೆ ಮಾಡುವವರು ಯಾವ ವರ್ಣದ ಬಟ್ಟೆ ಅಥವಾ ಸೀರೆ ಉಟ್ಟುಕೊಳ್ಳಬೇಕು, ಶ್ರೀದೇವಿಗೆ ಇಷ್ಟವಾದ ಹೂ, ನೈವೇದ್ಯ, ನಮಸ್ಕಾರ ಎಲ್ಲ ವಿಷಯಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ವೀಕ್ಷಕರೇ, ಈ ಹಿಂದೆ ನವರಾತ್ರಿಯ ಪ್ರಾರಂಭದ ಮೊದಲ ದಿನ ನಡೆಸಬೇಕಾದ ಘಟಸ್ಥಾಪನೆಯ ವಿಧಾನ, ಪ್ರಾಣ ಪ್ರತಿಷ್ಠಾ ಕ್ರಮ ಮಂತ್ರ ಸಹಿತವಾಗಿ ಈ ಹಿಂದೆಯೇ ತಮಗೆ ನಾನು ನೀಡಿದ್ದೇನೆ. ಅದನ್ನು ತಾವು ನೋಡಿಕೊಳ್ಳಿ. ವೀಕ್ಷಕರೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋದಿದ್ರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳಿಗಾಗಿ ನಮ್ಮನ್ನು ಸಂದರ್ಶಿಸಬೇಕಾದವರು nine eight two zero one one eight six one ಟುಗೆ ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಕ್ಟೋಬರ್ ಮೂರು ಗುರುವಾರದಂದು ಶ್ರೀದೇವಿ ಜಗನ್ಮಾತೆಯ ಆರಾಧನೆಯ ಮೊದಲ ದಿನ ಶರದೃತು ಆಶ್ವೀಜ ಮಾಸದ ಶುಕ್ಲಪಕ್ಷದ ಪ್ರತಿಪತ್ ಆಗಿದೆ. ಇಂದು ಪೂಜೆಗೊಳ್ಳುವ ಶ್ರೀದೇವಿಯ ರೂಪದ ಹೆಸರು ಶೈಲಪುತ್ರಿ ಎಂಬುದಾಗಿ. ಶ್ರೀದೇವಿಯ ಘಟಸ್ಥಾಪನೆ ಅಥವಾ ಕಲಶ ಪ್ರತಿಷ್ಠೆ, ಪ್ರಾಣ ಪ್ರತಿಷ್ಠಾದಿಗಳನ್ನು ನಡೆಸಿ ಮುಖ್ಯ ರೂಪದ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಪೂಜೆಯನ್ನು ನಡೆಸಿದ ನಂತರ ಮೊದಲ ದಿನದ ರೂಪದ ಶೈಲಪುತ್ರಿ ದೇವಿಯ ಪೂಜೆ ಪ್ರಾರಂಭಿಸಬೇಕು. ಅತ್ಯಂತ ಭೀಕರವೂ ದುರ್ಗಮವೂ ಆದ ಬೆಟ್ಟದಂತಿರುವ ರೋಗ ರುಜಿನಾದಿ ಸಮಸ್ಯೆಗಳನ್ನು, ಕುಟುಂಬ ಪರಿವಾರದಲ್ಲಿ ಎಲ್ಲ ರೀತಿಯ ತೊಂದರೆಗಳನ್ನು ನಿವಾರಿಸಿ ಸರ್ವ ಕಾರ್ಯದಲ್ಲಿ ವಿಜಯ ಧೈರ್ಯವನ್ನು ನೀಡುವ ರೂಪ ಶೈಲಪುತ್ರಿ ದುರ್ಗಾರೂಪ. ಜಾತಕದಲ್ಲಿ ಗುರುವಿನಿಂದ ಬರಬಹುದಾದ ದೋಷ ಗ್ರಹಚಾರಗಳನ್ನು ಕಳೆಯುವ ಶ್ರೀದೇವಿಯ ವರ್ಣ ಹಳದಿ. ಹಳದಿ ವರ್ಣದ ಸೀರೆ ಅಥವಾ ರವಕೆ ಕಣವನ್ನು ಶ್ರೀದೇವಿಗೆ ತೊಡಿಸಿ ಶೈಲಪುತ್ರಿ ದೇವಿಯನ್ನ ಪೂಜಿಸಬೇಕು. ಪೂಜೆ ಮಾಡುವವರು ಹಳದಿ ವರ್ಣದ ಸೀರೆ ಅಥವಾ ಬಟ್ಟೆಯನ್ನು ಶ್ರೀದೇವಿಗೆ ಸಮರ್ಪಿಸಿ ಉಟ್ಟುಕೊಂಡು ಪೂಜೆ ಮಾಡಿದರೆ ಉತ್ತಮ. ಮೊದಲು ಆಚಮನೆ ಸಂಕಲ್ಪ ಮಾಡಿಕೊಂಡು ಶೈಲಪುತ್ರಿ ದುರ್ಗಾದೇವಿಯಾಹ ಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ನವರಾತ್ರಿಕಾಲೀನ ಪ್ರಥಮ ದಿನ ಪೂಜಾಖ್ಯಂ ಕರ್ಮಕರಿಷ್ಯೆ ಎಂದು ತುಳಸಿ ಸಹಿತ ನೀರನ್ನು ಬಿಟ್ಟು ಸಂಕಲ್ಪ ಮಾಡಿಕೊಂಡ ನಂತರ ಗುರು ಗಣೇಶ ಪೂಜೆಯನ್ನು ಯಥಾಶಕ್ತಿ ನಡೆಸಿ ಶ್ರೀದೇವಿ ಶೈಲಪುತ್ರಿಯನ್ನು ಆವಾಹನೆ ಮಾಡಿಕೊಳ್ಳಬೇಕು. ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ ಎಂಬ ವಿಶೇಷ ಶ್ಲೋಕ ಮಂತ್ರವನ್ನು ಹೇಳಿ ಕಲಶಕ್ಕೆ ಅಕ್ಷತೆಯನ್ನು ಹಾಕಿ ಆವಾಹನೆ ಮಾಡಿಕೊಂಡ ನಂತರ ಅರ್ಘ್ಯಪಾದ್ಯಾದಿ ಷೋಡಶೋಪಚಾರ ಪೂಜೆಗಳನ್ನು ಗೊತ್ತಿದ್ದ ಹಾಗೆ ನಡೆಸಿ ಅಂಗಪೂಜೆ, ಪತ್ರಪೂಜೆ, ಪುಷ್ಪಪೂಜೆಗಳನ್ನು ನಡೆಸಬೇಕು. ಇಂದಿನ ದೇವಿಗೆ ಇಷ್ಟವಾದ ಕೆಂಪು ದಾಸವಾಳ ಹೂ ಮತ್ತು ಯಾವುದೇ ವರ್ಣದ ದಾಸವಾಳ ಹೂಗಳನ್ನು, ಗುಲಾಬಿ, ಕೇಪುಳ ಇತ್ಯಾದಿ ಹೂಗಳನ್ನು ಅರ್ಪಿಸಿ ಬಿಲ್ವ ದೂರ್ವಾದಿ ಪತ್ರಗಳಿಂದ ಅರ್ಚನೆ ಮಾಡಿದ ನಂತರ ನೈವೇದ್ಯವನ್ನಾಗಿ ಶುದ್ಧ ಆಕಳ ತುಪ್ಪದಿಂದ ಮಾಡಿದ ಹಯಗ್ರೀವ ಅಂದರೆ ಮಡ್ಡಿ, ಕೇಸರಿ ಬಾತು, ಲಾಡುಗಳನ್ನು, ಹಣ್ಣು ಕಾಯಿ ಎಲೆಅಡಿಕೆಗಳನ್ನು ಯಥಾಶಕ್ತಿ ಅರ್ಪಿಸಬೇಕು. ಆನಂತರ ತುಪ್ಪದ ಆರತಿ, ಮಂಗಳಾರತಿ, ಖದಿರಾರತಿಯನ್ನು ಬೆಳಗಬೇಕು. ಪೂಜೆಯಾದ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ನಿಂತುಕೊಂಡು ನಮೋ ದಿವ್ಯೈ ಮಹಾದಿವ್ಯೈ ಶಿವಾಯೈ ಸತತಂ ನಮಃ ನಮ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎಂದು ಮೂರು ಪ್ರದಕ್ಷಿಣೆ ಬಂದು ನಮಸ್ಕರಿಸಬೇಕು. ಪ್ರದಕ್ಷಿಣೆ ಬರಲು ಒಂದು ವೇಳೆ ಸಾಧ್ಯವಾಗದಿದ್ದರೆ ನಿಂತಲ್ಲಿಯೇ ಮೂರು ಸುತ್ತು ಪ್ರದಕ್ಷಿಣೆ ಬರಬಹುದು. ಆನಂತರ ಎರಡು ವರ್ಷದ ಕುಮಾರಿಕಾ ಎಂಬ ದುರ್ಗಾರೂಪದ ಚಿಂತನೆಯನ್ನು ಮಗುವಿನಲ್ಲಿ ಮಾಡಿ ಆ ಮಗುವನ್ನು ಕೂಡಿಸಿ ಅವಳಿಗೆ ಬೇಕಾದ ಇಷ್ಟ ವಸ್ತುಗಳನ್ನು ಕೊಡಬೇಕು. ಈ ಕನ್ನಿಕಾ ಪೂಜೆಯನ್ನು ಕೆಲವರು ದುರ್ಗಾಷ್ಟಮಿ ಅಥವಾ ಮಹಾನವಮಿ ಅಥವಾ ದಸರಾದಂದೇ ನಡೆಸುತ್ತಾರೆ. ಮನಸ್ಸಿನಲ್ಲಿ ಪ್ರತ್ಯೇಕ ದಿವಸ ಸಂಕಲ್ಪ ಮಾಡಿಕೊಂಡು ಕೊನೆಯ ದಿನವೇ ಎಲ್ಲ ಒಂಬತ್ತು ಕನ್ನಿಕೆಯರ ಪೂಜೆ, ಸುಮಂಗಲಿಯರಿಗೆ ಬಾಗಿನ ಮುಂತಾದ ವಸ್ತುಗಳನ್ನು ಸಹ ಒಟ್ಟಿಗೆ ಕೊಡಬಹುದಾಗಿದೆ. ಮುಂದೆ ನವರಾತ್ರಿ ಎರಡನೇ ದಿನದ ಮೂರನೇ ದಿನದ ಪೂಜೆಗಳನ್ನು, ಎಲ್ಲ ದಿನಗಳ ವಿಶೇಷತೆ ಮಂತ್ರ ಸಹಿತ ಸರಳ ಪೂಜಾ ವಿಧಾನವನ್ನು ತಮಗೆ ತಿಳಿಸುವನಿದ್ದೇನೆ. ಎಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.